ನಮಸ್ಕಾರ ಎಲ್ಲರಿಗೂ. ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕರೆದಿರ್ತಕ್ಕಂಥ ಟಿ ಇ ಟಿಯಲ್ಲಿ ಇನ್ನು ಉಳಿದಿದ್ದು ಬಾಕಿ ಇರುವುದು ನಮಗೆ ಮೂವತ್ತು ದಿನ ಮಾತ್ರ. ಆ ಮೂವತ್ತು ದಿನದಲ್ಲಿ ನಾವು ಯಾವ ರೀತಿಯಾಗಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೇಕು ಮತ್ತು ಅದೇ ರೀತಿಯಾಗಿ ಯಾವ ರೀತಿಯಾಗಿ ಸ್ವಲ್ಪ ಸ್ಕೋರ್ ಮಾಡ್ಕೋಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನೂ ಕೆಲವೊಂದು ಜನ ಓದೇ ಇಲ್ಲ, ಕೆಲವೊಂದು ಜನ ಓದ್ತಾ ಇದ್ದೀರಾ, ಕೆಲವೊಂದು ಜನ ಓದೇ ಇಲ್ಲ, ಕೆಲವೊಂದು ಜನ ಅನಿವಾರ್ಯ ಕಾರಣದಿಂದ ಮುಂದೆ ಹಾಕ್ತಾ ಇದ್ದೀರಾ. ಆದರೆ ಇದು ಕೊನೆಯ ಬಾರಿಗೆ ಆಫ್ಲೈನ್ ಟಿ ಇ ಟಿ ಇರೋದ್ರಿಂದ ಇದು ತುಂಬ ಅನುಕೂಲವಾಗಿರ್ತಕ್ಕಂಥ ಟಿ ಇ ಟಿ. ಮತ್ತು ಇದು ಟಿ ಇ ಟಿ ಪಾಸ್ ಆದರೆ ಮಾತ್ರ ಜಿ ಪಿ ಎಸ್ ಟಿ ಆರ್ಗೆ ಅನುಕೂಲ ಆಗುತ್ತೆ. G P S T R paper ಈಗಾಗಲೇ ಕಾಲ್ಫಾರ್ಮ್ ಆಗುತ್ತೆ ಅಂಥೇಳಿ ಸಾಕಷ್ಟು ಕ ಮಾಹಿತಿ ಸಿಕ್ಕಿದೆ. ಕೊನೆಯ ಒಂದು ಅವಕಾಶವನ್ನು ಏನಪ್ಪ ಅಂದರೆ ಮಿಸ್ ಮಾಡ್ಕೋಬೇಡಿ. ಅದಕ್ಕಾಗಿ ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಕೇವಲ ಉಳಿದಿದ್ದು ದಿನ ಎಷ್ಟು? ಮೂವತ್ತು ದಿನ ಮಾತ್ರ. ಆ ಮೂವತ್ತು ದಿನದಲ್ಲಿ ನಮ್ಮ ಒಳ್ಳೆಯ ಒಂದು ಟಿ ಇ ಟಿ ಸ್ಕೋರ್ ಆಗಿ ಒಂದು ಜಿ ಪಿ ಎಸ್ ಟಿಗೆ ಒಂದು ಸಿ ಇ ಟಿಗೆ ಅವಕಾಶ ಸಿಕ್ತಂದರೆ ಎಲ್ಲರಿಗೂ ಏನಪ್ಪ ಅಂದ್ರೆ ಒಂದು ಸಂತೋಷಕ ಒಂದು ವಿಷಯ ಆಗುತ್ತೆ. ಹಾಗೆ ನಿಮ್ಮ ಏನಪ್ಪ ಅಂದರೆ ಯಶಸ್ಸಿನ ಒಂದು ದಾರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ನನ್ನಿಂದ ಏನಾಗುತ್ತೆ ಪ ನನ್ನಿಂದ ನನ್ನಿಂದ ಎಷ್ಟು ಒಂದು ಹೆಲ್ಪ್ ಆಗುತ್ತೆ ಅಷ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ. ನಾನು ಮಾಡೋದು ಇಷ್ಟೇ ಏನಪ್ಪ ಅಂದರೆ, ನಾನು ಎರಡು ಬಾರಿ ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಒಂದು ಉನ್ನತ ಅಂಕಗಳಿಂದ, ಒಳ್ಳೆಯ ಅಂಕಗಳಿಂದ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈ ಕೆಲವು ಮೂವತ್ತು ದಿನಗಳಲ್ಲೂ ಸಹ ನಾವು ಏನಪ್ಪ ಅಂದರೆ ಟಿ ಇ ಟಿಯನ್ನು ಒಳ್ಳೆಯ ಸ್ಕೋರ್ದಿಂದ ಪಾಸ್ ಮಾಡ್ಕೋಬೇಕು ಮಾಡ್ಕೋಬೋದು. ಯಾವ ರೀತಿಯಾಗಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ನೀವು ಫಸ್ಟ್ ಆಫ್ ಆಲ್ ಯೂಟ್ಯೂಬ್ನಲ್ಲಿ ನಾವು ಒಂದು ಕೆಲವೊಂದು ಸಾಕಷ್ಟು ಜನ ಯೂಟ್ಯೂಬ್ನಲ್ಲಿ ಟಿ ಇ ಟಿಯ ಬಗ್ಗೆ ವಿಚಾರಗಳನ್ನು ಮತ್ತು ಏನಪ್ಪ ಅಂದರೆ ಕ್ವಶನ್ ಪೇಪರ್ಗಳನ್ನು ಬಿಡಿಸೋದಾಗಲಿ ಮತ್ತು ಆ ಒಂದು ಟಿ ಇ ಟಿಯ ಬಗ್ಗೆ ಇರ್ತಕ್ಕಂಥ ಮಾಹಿತಿಗಳನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ನಾನು ಎಲ್ಲ ಯಾವ ಒಂದು ಚಾನಲ್ ಮೇಲೂ ಏನಪ್ಪ ಅಂದರೆ ದ್ವೇಷ ಇಲ್ಲ. ಆದರೆ ಈ ಒಂದು ಚಾನಲ್ ಮಾತ್ರ ನಮಗೆ ತುಂಬ ಅನುಕೂಲಕರವಾಗಿರ್ತಕ್ಕಂಥ ವಿಷಯಗಳನ್ನು ಮನ್ನಣೆ ಮಾಡ್ತೈತಿ. ಅದು ಯಾವತ್ತಪ್ಪ ಅಂದರೆ ನವಚೇತನ ಎಜುಕೇಷನ್ ಚಾನಲ್ ಅಂಥೇಳಿ ವೀಣಾ ಮೇಡಮ್ ಅವರು ಮಾಡ್ತಕ್ಕಂಥ ಒಂದು ಚಾನಲ್ ಇದು. ತುಂಬ ಚೆನ್ನಾಗಿರ್ತಕ್ಕಂಥ ವಿಷಯಗಳನ್ನ ಅವ್ರು ಹೇಳ್ತಾರೆ. ಅಂದರೆ ಎಳೆಯಂಗಿಲ್ಲ ಅಷ್ಟು, ಏನಪ್ಪ ಅಂದ್ರೆ ರಬ್ಬಲ್ ಎಳಿದ ಎಳಿತಾರ ಎಳೆಯಲ್ಲ ಅಷ್ಟು ಏನಪ್ಪ ಅಂದ್ರೆ ವಿಷಯಗಳನ್ನ ಮನ್ನಣೆ ಮಾಡ್ತಾರೆ. ನಾನು ಯಾವತ್ತಲೂ ಈ ಚಾನಲನ್ನೇ ಫಾಲೋ ಮಾಡ್ತೀನಿ. ಚೆನ್ನಾಗಿರ್ತಕ್ಕಂಥ ಒಂದು ವಿಷಯಗಳನ್ನ ಅವ್ರು ಹೇಳ್ತಾರೆ.
ಸಮಾಧಾನದಿಂದ ಕುತ್ಕೊಂಡು ಓದಿ ಇರುವಷ್ಟು ಸಮಯದಲ್ಲೇ ನಾವು ಸಿಲೆಬಸ್ ಅನ್ನ ಕವರ್ ಮಾಡುವಂತ ಪ್ರಯತ್ನವನ್ನ ಮಾಡೋಣ, ಓಕೆನಾ? ಅದರಲ್ಲೂ ವಿಶೇಷವಾಗಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಆರರಿಂದ ಹತ್ತನೇ ತರಗತಿ ಕವರ್ ಮಾಡಲೇಬೇಕು ಸಮಾಜ ವಿಜ್ಞಾನದ ಅಭ್ಯರ್ಥಿಗಳು. ಸೊ ಯಾವ ರೀತಿ ಕವರ್ ಮಾಡಬೇಕು? ಡೀಟೇಲ್ ಆಗಿ ಓದ್ತಾ ಹೋದ್ರೆ ನಮಗೆ ಸಮಯ ಸಾಲಲ್ಲ. ಯಾಕಂದ್ರೆ ಇದೊಂದೇ ವಿಷಯ ಅಲ್ಲ, ಕನ್ನಡ ಓದ್ಬೇಕು, ಇಂಗ್ಲಿಷ್ ಓದ್ಬೇಕು, ಸೈಕಾಲಜಿ ಓದ್ಬೇಕು. ಪೇಪರ್ ಫಸ್ಟ್ ಅನ್ನ ಅಟೆಂಡ್ ಮಾಡ್ತೀವಿ ಅಂದ್ರೆ ಪರಿಸರ ಅಧ್ಯಯನ ಮತ್ತೆ ಮ್ಯಾಥ್ಸ್ ಕೂಡ ನೋಡ್ಕೊಳ್ಬೇಕು, ಹೌದಾ? ಸೊ ಆದ್ರಿಂದ ನಾವು ಇದನ್ನ ಕ್ವಿಕ್ ಆಗಿ ರಿವಿಷನ್ ಮಾಡ್ತಾ ಕವರ್ ಮಾಡ್ತಾ ಹೋಗೋಣ. ಸೊ ಅಂತಹ ಪ್ರಯತ್ನವನ್ನ ಇವತ್ತು ನಾನು ಆರಂಭ ಮಾಡ್ತಾ ಇದ್ದೀನಿ.
ಆ, ಇವತ್ತು ಏನ್ ವಿಶೇಷತೆ ಈ ಸೆಷನ್ ಅಲ್ಲಿ ಅಂದ್ರೆ ಮೂರು ಅಧ್ಯಾಯಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಭಾರತ ನಮ್ಮ ಹೆಮ್ಮೆ ಮತ್ತು ಆ, ನಮ್ಮ ನಾಡನ್ನ ನಾವು ಭರತಖಂಡ, ಭರತವರ್ಷ ಅಂತ ಕರಿತೀವಿ. ಸೊ ಎರಡನೆಯ ಪ್ರಶ್ನೆ, ಸಿಂಧು ನದಿ ಬಯಲಿನ ಜನರನ್ನ ಹಿಂದೂ ಅಂತ ಕರೆದವರು ಯಾರು ಅಂತ ಅಂದ್ರೆ ಪರ್ಷಿಯನ್ನರು.
ಈ ರೀತಿಯಾಗಿ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ತುಂಬ ಮ ಒಳ್ಳೆಯ ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಯಾವುದೇ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ರೂ ಸಹ ಏನಪ್ಪ ಅಂದರೆ ಹೆಡ್ಫೋನ್ ಹಾಕ್ಕೊಂಡು ಈ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಿರ್ತಕ್ಕಂಥ ವಿಷಯಗಳನ್ನ ಕೇಳ್ಕೊಂಡ್ರೆ ಕೇಳ್ಕೊತಾ ಇದ್ರೆ ಅಲ್ಲಿಯೂ ಸಹ ಏನಪ್ಪ ಅಂದ್ರೆ ನಮ್ಮ ವಿಷಯಗಳು ಕವರ್ ಆಗ್ತಾವೆ ಅಂತ ಹೇಳ್ಬೋದು. ನಾನು ಈಗ ಇರ್ತಕ್ಕಂಥ ನಾನು ಸಹ ಈ ಈ ಸಾಲಿನ ಟಿ ಇ ಟಿಯನ್ನು ಬರ್ತಾ ಇದ್ದೀನಿ. ಯಾಕಂದ್ರೆ ಒಳ್ಳೆಯ ಸ್ಕೋರ್ಗೋಸ್ಕರ. ಯಾಕಂದ್ರೆ ಮುಂದೆ ನಮ್ಮ G P S T R ಪೇಪರ್ಗೆ ಒಂದೊಂದು ಮಾರ್ಕ್ಸು ಸಹ ಏನಪ್ಪ ಅಂದ್ರೆ ನಮ್ಗೆ ಅನುಕೂಲ ಆಕತಿ ಅಂತೇಳಿ ನಾನು ಈ ಒಂದು ಟಿ ಇ ಟಿಯನ್ನು ಮತ್ತೆ ನಾನು ಬರ್ತಾ ಇದ್ದೀನಿ. ನಾನು ಕೆಲವೊಂದು ಏನಪ್ಪ ಅಂದ್ರೆ ಈಗಾಗಲೇ ಸೋಷಿಯಲ್ ಸೈನ್ಸು ಮುಗಿದಿದೆ, ಆದರೂ ಸಹ ಏನು ಮಾಡ್ತಾಯಿದ್ದೀನಿ, ಯಾವ್ಯಾವ ಏನಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳನ್ನ ರೈಟ್ ಮಾರ್ಕ್ ಹಾಕೋತ ಓದ್ತಾ ಇದ್ದೀನಿ. ನೀವು ಸಹ ಏನಪ್ಪ ಅಂದ್ರೆ ಸೋಷಿಯಲ್ ಸೈನ್ಸ್ ಇನ್ನೂ ಮುಗ್ದಿಲ್ಲ, ನಾನು ಈಗ ಕೈ ಎತ್ತು ತೊಗೊಂಡಿದ್ದೀನಿ, ಓದ್ತಾ ಇದ್ದೀನಿ ಅಂತಂದರೆ ಹೇ ಯಾವ್ಯಾವ ಹೆಡ್ ಪಾಯಿಂಟ್ ಇದಾವಲ್ಲ ಅವ್ನ ಮಾತ್ರ ನೀವು ಏನಪ್ಪ ಅಂದ್ರೆ ಮಾರ್ಕ್ ಹಾಕೋರಿ. ಮಾರ್ಕ್ ಹಾಕೊಂಡು ಬೇ ಏನಿಲ್ಲ ಸಿಕ್ಸ್ತಿಂದ ಏಯ್ಟ್ ಟೆಂತ್ ಮಟ್ಟ ಏನಪ್ಪ ಅಂದ್ರೆ ಭಾಳ ದೊಡ್ಡದಾಗಿರ್ತಕ್ಕಂಥ ಲಾಂಗ್ ಆಗಿರ್ತಕ್ಕಂಥ ಏನಪ್ಪ ಅಂದ್ರೆ ಪಾಠಗಳಿಲ್ಲ, ಶಾರ್ಟ್ ಶಾರ್ಟ್ ಪಾಠಗಳದಾವು, ಬೇಗ ಏನಪ್ಪ ಅಂದ್ರೆ ಕವರ್ ಆಗುತ್ತೆ, ಮುಗಿಸ್ಕೊಳ್ರಿ. ಒಂದು ತಿಂಗಳ ಟೈಮ್ ಐತಿ, ಒಂದು ತಿಂಗಳ ಟೈಮ್ದಲ್ಲಿ ಮೂವತ್ತು ದಿನ ಅಥವಾ ಮೂವತ್ತೊಂದು ದಿನ ಬಂದ್ರೂ ಸಹ ಏನಪ್ಪ ಅಂದ್ರೆ ಡಿವೈಡೆಡ್ ಮಾಡಿರಿ. ಆ ಡಿವೈಡೆಡ್ ಮಾಡಿ ಯಾವ್ಯಾವ ಏನಪ್ಪ ಅಂದ್ರೆ ಎಷ್ಟು ಹೆಚ್ಚು ಒತ್ತುಗಳನ್ನು ಕೊಡಬೇಕು ಅನ್ನೋದನ್ನು ನೀವು ಮಾಡಿರಿ. ಮತ್ತು ಅದೇ ರೀತಿಯಾಗಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ಕೆಲಸ ಮಾಡೋದ್ರೊಳಗೆ ಏನಪ್ಪ ಅಂದ್ರೆ ಟಿ ಇ ಟಿಯನ್ನು ಯಾವ ರೀತಿಯಾಗಿ ನಾನು ಇದು ಮಾಡಬೇಕಪ್ಪ ಅಂದ್ರೆ ಪಾಸ್ ಮಾಡ್ಕೋಬೇಕಪ್ಪ ಅಂತ ಅಂದ್ರೆ ಈ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳನ್ನು ನಾನು ಹೇಳಿದ್ದೀನಿ. ಆ ಯೂಟ್ಯೂಬ್ ಚಾನಲ್ ಕೆಲವೊಂದು ಅಲ್ಲ, ನಾನು ಒಂದೇ ಚಾಲನ್ ಚಾನಲನ್ನು ನಿಮಗೆ ಸಜೆಷನ್ ಮಾಡ್ತೀನಿ. ಯಾವತ್ತಪ್ಪ ಅಂದರೆ ಅದು ನವಚೇತನ ಎಜುಕೇಷನ್ ಚಾನಲ್. ಈ ನವಚೇತನ ಎಜುಕೇಷನ್ ಚಾನಲಲ್ಲಿ ಅನ್ಸೂಯ ಬರ್ಗಿ ಕನ್ನಡ ಗ್ರಾ ಗ್ರಾಮರ್ ಬಗ್ಗೆ ಅವರು ಮೇಡಮ್ ಅವರು ಫುಲ್ ಏನಪ್ಪ ಅಂದರೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದಾರೆ. ಆ ಒಂದು ನೋಡಿರಿ, ನಾನು ಯಾವ ಪುಸ್ತಕನೂ ಅನು ಕನ್ನಡ ಗ್ರಾಮರ್ ಪುಸ್ತಕಕ್ಕೆ ಯಾವ ಪುಸ್ತಕನೂ ನಾನು ತೊಗೊಂಡಿಲ್ಲ. ಅನ್ಸೂಯ ಬರ್ಗಿ ಅವರ ಪುಸ್ತಕನೇ ನಾನು ಈ ಒಂದು ನವಚೇತನ ಎಜುಕೇಷನ್ ಚಾನಲಲ್ಲಿ ಬರ್ತಕ್ಕಂಥ ಅನ್ಸೂಯ ಬರ್ಗಿ ಪುಸ್ತಕದ ಬಗ್ಗೆ ವಿಡಿಯೋ ಮಾಡಿರ್ತಕ್ಕಂಥ ಮೇಡಮ್ ಅವರು, ಅದರದ್ದೇ ಏನಪ್ಪ ಅಂದ್ರೆ ನಾನು ವಿಡಿಯೋಗಳನ್ನು ನನ್ನ ಕೆಲಸ ಕಾರ್ಯದಲ್ಲೂ ಸಹ ಏನಪ್ಪ ಅಂದ್ರೆ ನಾನು ಕಂಟಿನ್ಯೂ ಮಾಡ್ಕೋತ ಏನಪ್ಪ ಅಂದ್ರೆ ಫೋನಲ್ಲಿ ಹೆಡ್ಫೋನಲ್ಲಿ ಕೇಳ್ಕೋತ ಹಂಗೆ ಮಾಡ್ಕೋತ ಹೋದೆ. ನನ್ನ ಕನ್ನಡಕ್ಕೆ ತರ್ಟಿಗೆ ಟ್ವೆಂಟಿ ನೈನ್ ಬಂದಿದೆ. ಅಷ್ಟು ಚೆನ್ನಾಗಿರ್ತಕ್ಕಂಥ ವಿಷಯಗಳನ್ನ ಇವ್ರು ಹೇಳಿದ್ದಾರೆ. ನಾನು ಇವ್ರ ಬಗ್ಗೆ ಏನಪ್ಪ ಅಂದರೆ ಪ್ರಮೋಷನ್ ಏನು ಮಾಡ್ತಾ ಇರಲಿಲ್ಲ, ಮಾಡ್ತಾ ಇಲ್ಲ ಈ ವಿಡಿಯೋದಲ್ಲಿ. ಆದರೆ ಅಷ್ಟು ಚೆನ್ನಾಗಿರ್ತಕ್ಕಂಥ ವಿಷಯಗಳನ್ನ ಇವ್ರು ಹೇಳಿದ್ದಾರೆ. ಡೈರೆಕ್ಟ್ ಹೇಳಿದ್ದಾರೆ. ಏನಪ್ಪ ಅಂದರೆ ಹಂಗಾಯ್ತು, ಹಿಂಗಾಯ್ತು, ಹಿಂಗಾಯ್ತು, ಹಂಗಾಯ್ತು, ಯಾವುದೇ ರೀತಿಯಾದ ವಿಷಯಗಳನ್ನ ಇವ್ರು ಹೇಳಿಲ್ಲ. ಈ ರೀತಿಯಾಗಿ ನಾವೊಂದು ಏನಪ್ಪ ಅಂದರೆ ಯೂಟ್ಯೂಬ್ ಚಾನಲ್ ಇರ್ತಕ್ಕಂಥ ಟಿಪ್ಸ್ಗಳನ್ನು ಹೇಳಿದ್ದೀನಿ. ಮತ್ತು ಅದೇ ರೀತಿಯಾಗಿ ಯಾವ ಹೆಚ್ಚಿನ ಒಂದು ನಮಗೆ ಇನ್ನೂ ಮನನೆ ಆಗಲ್ಲ, ಹೆಚ್ಚು ಏನಪ್ಪ ಅಂದ್ರೆ ತಿಳುವಳಿಕೆ ಆಗಲ್ಲ. ಬೇಗ ಪುಸ್ತಕನಲ್ಲಿ ಓದಿ ಬಿಟ್ಬಿಟ್ರೆ ನಮಗೆ ಅದು ಮೈಂಡಲ್ಲಿ ಸೆಟ್ ಆಗಲ್ಲ. ಅಂದರೆ ಅಷ್ಟೇ ಪಾಯಿಂಟ್ಗಳನ್ನು ಹ್ಯಾವಿ ಪಾಯಿಂಟ್ಗಳನ್ನ ಬರೆಯೋಕ್ಕೆ ಟೈಮ್ ಇಲ್ಲ, ಈಗ ಮೂವತ್ತು ದಿನ ಮಾತ್ರ ಇದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ನಮಗೆ ನೆನಪು ಉಳಿಯಂಗಿಲ್ಲ ಅನ್ನೋ ಪ್ರದೇಶಗಳನ್ನಾಗಲಿ ಯಾವುದೇ ವಿಷಯಗಳನ್ನಾಗಲಿ ಒಂದು ಎರಡು ಪಾಯಿಂಟ್ಗಳಿದ್ರೆ ಮಾತ್ರ ಬರ್ಕೋಬೋದು. ಬರ್ಕೊಂಡು ಅದನ್ನು ಪ್ರಾಕ್ಟೀಸು ಮಾಡ್ಬೋದು. ಈ ನಾನು ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು ಅವು ಸ್ವಲ್ಪ ಏನಪ್ಪ ಅಂದ್ರೆ ಮೈಂಡಲ್ಲಿ ಕುಂಡ್ರಂಗಿಲ್ಲ. ಅದಕ್ಕಾಗಿ ನಾನು ಏನು ಮಾಡಿದೆ, ಕೆಲವೊಂದು ವಿಷಯ ಅವು ಪಾಯಿಂಟ್ಗಳನ್ನ ಬರ್ಕೊಂಡೆ. ಬರ್ಕೊಂಡು ಏನು ಮಾಡೋದು, ಅದು ಎಲ್ಲಿ ನಾವು ನಿಂತ್ಕೋತೀವಲ್ಲ ಅಲ್ಲಿ ಒಂದು ಸ್ವಲ್ಪ ಅಂಟಿಸಿದ್ರೆ ಸಾಕು, ಯಾವಾಗ ಯಾವಾಗ ನೋಡ್ಬೋದು ಅದನ್ನು. ಈ ರೀತಿಯಾಗಿ ಕೆಲವೊಂದು ಟಿಪ್ಸ್ಗಳನ್ನ ನಾವೇ ನಾವು ಮಾಡ್ಕೊಂಡ್ರೆ ಏನಪ್ಪ ಅಂದ್ರೆ ಖಂಡಿತವಾಗ್ಲೂ ಅದು ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೋದು. ಟಿ ಇ ಟಿ ಇನ್ನೊಂದು ಹೇಳಬೇಕಂದ್ರೆ ಇದೇ ಲಾಸ್ಟ್ ಚಾನ್ಸು. ಆನ್ಲೈನ್ ಬರುತ್ತೆ. ಆನ್ಲೈನ್ ಬಂದರೆ ಕೆಲವೊಂದು ಜನರಿಗೆ ಆನ್ಲೈನ್ ಕಂಪ್ಯೂಟರ್ ಆಪ್ರೇಟ್ ಮಾಡೋಕ್ಕೆ ಬರುತ್ತೆ, ಇಲ್ಲ ಕೆಲವೊಂದು ಜನರಿಗೆ ಗೊತ್ತೇ ಆಗಲ್ಲ. ಈ ರೀತಿಯಾದ ಪರಿಸ್ಥಿತಿ ಇರೋದ್ರಿಂದ ದಯವಿಟ್ಟು ಏನಪ್ಪ ಅಂದರೆ ನಾವು ಮುಂದಿನ ಒಂದು ಕನಸನ್ನು ನನಸು ಮಾಡ್ಕೋಬೇಕಾದ್ರೆ, ಇಷ್ಟು ವರ್ಷ ಕಾಲ್ಫಾರ್ಮೇ ಇಲ್ಲ, ಈ ಕಾಲ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಕನಸನ್ನು ನನಸು ಮಾಡ್ಕೋಬೇಕಾದ್ರೆ ಓದಲೇಬೇಕು. ಇಲ್ಲ ನನಸಾಗಲಿಲ್ಲ, ಎಲ್ಲ ನಿಮ್ಮ ನೋಡ್ತೀರಿ ಎಷ್ಟು ವರ್ಷ ನಾವು ಈ ಮನೆಯಲ್ಲೇ ಕೂತ್ಕೊಂಡಿದ್ವಿ, ಇದೊಂದು ಲಾಸ್ಟ್ ಚಾನ್ಸು, ಒಂದು ಅವಕಾಶ ಕೊಟ್ಟಿದ್ದಾರೆ, ಆ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಕೆಲವೊಂದು ಹೈಲೈಟ್ಸ್ಗಳನ್ನು ನಾವು ಅಂಡರ್ಲೈನ್ ಮಾಡ್ಕೊಂಡ್ವಿ ಅಂದ್ರೆ ಕೊನೆಯ ಒಂದು ಎಕ್ಸಾಮ್ ಟೈಮ್ನಲ್ಲಿ ನಾವು ಏನಪ್ಪ ಅಂದ್ರೆ ಬೇಗ ಬೇಗ ಏನು ಮಾಡ್ಬೋದು, ಮುಗಿಸ್ಬೋದು. ಹೀಗಾಗಿ ನೋಡ್ರಿ ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ವೇದ ಎಂದರೆ ಜ್ಞಾನ. ವೇದದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಈ ನಾಲ್ಕು ವೇದಗಳು ಬರ್ತಾವು. ವೇದ ಎಂದರೆ ಏನಪ್ಪ ಅಂದ್ರೆ ಜ್ಞಾನ ಅಂತ ಹೇಳ್ಬೋದು. ಇನ್ನೊಂದು ನಿಮಗೆ ಟಿಪ್ಸ್ ಹೇಳ್ತೀನಿ, ಕೆಲವೊಂದು question paper T E T question ಪೇಪರ್ಗಳು ಇದ್ರೆ ಅವುಗಳನ್ನ ಏನು ಮಾಡಿರಿ, ಬೇಗನೆ ಏನಪ್ಪ ಅಂದ್ರೆ ನಿಮ್ಮ ಪಕ್ಕದಲ್ಲೇ ಇಟ್ಕೊಳ್ಳಿ. ಯಾವ ಒಂದು ಪಕ್ಕದಲ್ಲಿ ಇಟ್ಕೊಂಡ್ರೆ ಏನಪ್ಪ ಅಂದ್ರೆ ಯಾವ ಒಂದು ವರ್ಷದಲ್ಲಿ ಯಾವ ಒಂದು ಕ್ವಶನ್ ಬೀ ಮೂವತ್ತು ದಿವಸದ ಮಾತ್ರ ಟ್ರಿಕ್ಸ್ ಹೇಳ್ತಾ ಇದ್ದೀನಿ. ಎಲ್ಲರೂ ಏನಪ್ಪ ಅಂದ್ರೆ ಎಲ್ಲ ವಿಷಯಗಳನ್ನ ಮುಗಿಸ್ಬೋ ಮುಗಿಸ್ಬೇಕು. ಆದರೆ ನಾನು ಹೇಳ್ತಾ ಇರೋದು ಮೂವತ್ತು ದಿವಸದಲ್ಲೇ ನಾವು ಎಷ್ಟು ಸ್ಕೋರ್ ಮಾಡಬೇಕು, ಹೆಚ್ಚು ಸ್ಕೋರ್ ಮಾಡಬೇಕಂದ್ರೆ ಕ್ವಶನ್ ಪೇಪರ್ಗಳು ನಮ್ಮ ಪಕ್ಕದಲ್ಲೇ ಇರಬೇಕು. ಕ್ವಶನ್ ಪೇಪರ್ಗಳು ಯಾವ ವರ್ಷದಲ್ಲಿ ಎಷ್ಟು ನಮಗೇನಪ್ಪ ಅಂದ್ರೆ ಯಾವ ವಿಷ ಯಾವ ಪಾಠದ ಮೇಲೆ ಕರೆದಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಆವಾಗ ನಾವೇನು ಮಾಡೋದು, ಅಲ್ಲಿ ಕೆಲವೊಂದು ಪಾಠಗಳನ್ನು ನಾವು ಪರ್ಫೆಕ್ಟ್ ಮಾಡಿದ್ವಿ ಅಂದ್ರೆ ಅಲ್ಲೂ ಸಹ ನಮಗೆ ಇದಾಗುತ್ತೆ. ಹೋದ ವರ್ಷ ನಾವು ಏನು ಮಾಡಿದ್ವಿ, ಹೋದ ವರ್ಷ ಕ್ವಶನ್ ಪೇಪರ್ ಎಲ್ಲರೂ ಮುಗಿಸ್ತೀರಿ. ಹೋದ ಹೋದ ವರ್ಷದಲ್ಲಿ ನಿಮ್ಗೆ ಇತಿಹಾಸದ ಆರಂಭಿಕ ಸಮಾಜ, ಆರಂಭಿಕ ಇವು ಎಲ್ಲ ಏನು ಮುಗಿಸಿದ್ರಿ, ಒಂದು ಕ್ವಶನ್ ಪೇಪರ್ ಏನಪ್ಪ ಅಂದ್ರೆ ಟಿ ಇ ಟಿಯಲ್ಲಿ ಹೋದ ವರ್ಷ ಕರೆದೇ ಇಲ್ಲ. ಎಳೆ ಶಿಲೆ ಆಗಲಿ, ಹೊಸ ಮಧ್ಯಶಿಲೆ ಆಗಲಿ, ನಾವು ದಿನ ಕರೆದೇ ಇಲ್ಲ. ಕರೆದಿಲ್ಲೂ ಸಹ ಅಂದ್ರೆ ಇದನ್ನು ಪರ್ಫೆಕ್ಟ್ ಮಾಡ್ಕೋತ ಕೊಂಡಿರ್ತೀವಿ. ಭಾರತ ನಮ್ಮ ಹೆಮ್ಮೆ, ಇವು ಕೆಲವೊಂದು ಪಾಠಗಳಲ್ಲಿ ಕೆಲವೊಂದು ಕ್ವಶನ್ಗಳು ವರ್ಷ ಒಂದು ವರ್ಷದಲ್ಲಿ ಬರೋದೇ ಇಲ್ಲ. ಅದಕ್ಕಾಗಿ ನೀವೇನು ಮಾಡಿರಿ, ಕ್ವಶನ್ ಪೇಪರ್ಗಳನ್ನು ಪಕ್ಕದಲ್ಲೇ ಇಟ್ಕೊಳ್ಳಿ. ಪಕ್ಕದಲ್ಲೇ ಇಟ್ಕೊಂಡ್ರೆ ನಾವೇನು ಆಗುತ್ತೆ, ಯಾವ ವರ್ಷದಲ್ಲಿ ಎಷ್ಟು ವಿಷಯಗಳನ್ನ ಕರೆದಾನ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಬೇಗ ಏನಪ್ಪ ಅಂದ್ರೆ ಮೂವತ್ತು ದಿನದಲ್ಲಿ ಹೇಳ್ತಾ ಇರೋದು. ಸಾಕಷ್ಟು ದಿನಗಳಿದ್ದರೆ, ಒಂದು ವರ್ಷನೇ ಇದ್ದರೆ ಏನು ಮಾಡ್ಬೋದು ನೀವು, ಸ ಎಲ್ಲ ಪುಸ್ತಕಗಳನ್ನು ಅಥವಾ ಪಾಠಗಳನ್ನು ಮುಗಿಸ್ಕೋಬೋದು. ಸೈಕಾಲಜಿಗಳು ನಾವು ಸೈಕಾಲಜಿಯಲ್ಲಿ ಹೇಳಿ ಇನ್ನೊಂದು ಸೈಕಾಲಜಿ ವಿಷಯಗಳ ಬಗ್ಗೆ ಹೇಳಿ ನಾನು ಹಿಸ್ಟ್ರಿ ಬಗ್ಗೆ ಮಾತ್ರ ಹೇಳ್ತಾ ಇರೋದು.
ಸೈಕಾಲಜಿ ವಿಷಯದಲ್ಲಿ ನಾವು ಹೇಳಬೇಕಾದ್ರೆ ಅಲ್ಲಿ ನಾವು ಎಲ್ಲರೂ ಒತ್ತು ಕೊಡೋದು ಏನಪ್ಪ ಅಂದರೆ ಬೆಳವಣಿಗೆ, ಮಗುವಿನ ಬೆಳವಣಿಗೆ ಪಾಠದಲ್ಲಿ ಪ ಅಧ್ಯಾಯದಲ್ಲಿ ಮಾತ್ರ ನಾವು ಏನಪ್ಪ ಅಂದ್ರೆ ಅದನ್ನು ಹೆಚ್ಚಿನ ಅಂಕಗಳು ಬೀಳ್ತಾವೆ ಅಂತೇಳಿ ಏನು ಮಾಡ್ತೀವಿ, ಅದನ್ನು ನಾವು ಇದನ್ನು ಮ ಅಭ್ಯಾಸ ಮಾಡ್ತೀವಿ. ಆದರೆ ಒಮ್ಮೊಮ್ಮೆ ಏನು ಮಾಡ್ತಾನೆ ಅವನು, ಬೇರೆ ವಿಷಯಗಳ ಮೇಲೇ ಕರೆದು ಬಿಡ್ತಾನೆ. ಹೀಗಾಗಿ ಏನು ಮಾಡ್ಬೋದು ನಾವು, ಯಾವ ಕ್ವಶನ್ ಪೇಪರ್ಗಳನ್ನು ನಮ್ಮ ಪಕ್ಕದಲ್ಲಿದ್ದರೆ ಅದು ಒಂದು ನಮ್ಗೆ ಐಡಿಯಾ ಬರುತ್ತೆ. ನಾನು ಸಹ ಏನಪ್ಪ ಅಂದ್ರೆ ನಿಮಗೆ ತೋರ್ಸೋಕ್ಕಷ್ಟೇ ಅಲ್ಲ, ನಾನು ಓದೋಕತ್ರ ನಾನು ಕೆಲವೊಂದು ವರ್ಷದ ಕ್ವಶನ್ ಪೇಪರ್ ಪೇಪರ್ಗಳನ್ನು ನನ್ನ ಪಕ್ಕದಲ್ಲೇ ಇಟ್ಕೊಂಡು ನಾನು ಓದ್ತೀನಿ. ನಾ ನೋಡೋಣ ಎಷ್ಟು ಏನಪ್ಪ ಅಂದ್ರೆ ಈ ವರ್ಷದಲ್ಲಿ ಎಷ್ಟು ಸ್ಕೋರ್ ಆಗುತ್ತೆ ಅಂಥೇಳಿ. ಇದೊಂದು ನಮ್ಗೆ ಏನಪ್ಪ ಅಂದ್ರೆ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಆನ್ಲೈನ್ ಮಾಡ್ತಾರೆ ಅಂಥೇಳಿ ಇಷ್ಟು ದಿನ ಏನು ಮಾಡ್ತಾಯಿದ್ರು ಹೇಳ್ತಾಯಿದ್ರು. ಆನ್ಲೈನ್ ಅಂದರೆ ಯಾರಿಗೂ ಭಯ ಇಲ್ಲ, ಆದರೆ ನಾವು ಮಾಡೋ ಮಿಸ್ಟೇಕ್ದಿಂದ ಫಸ್ಟ್ ಟೈಮ್ ಕೆಲವೊಂದು ಜನ ಕಂಪ್ಯೂಟ್ರ್ ಯೂಸ್ ಮಾಡ್ತಾ ಇರ್ತಾರೆ. ಹೀಗಾಗಿ ನಾವು ಮಾಡೋ ಒಂದು ಮಿಸ್ಟೇಕ್ದಿಂದ ಏನಾಗುತ್ತೆ, ಅಲ್ಲಿ ನಮ್ಮ ಅಂಕಗಳನ್ನು ನಾವು ಕಡಿತ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಒಂದು ಕೊನೆಯ ಅವಕಾಶವನ್ನು ಅವರು ಮ ನಮಗೆ ಕೊಟ್ಟಿದ್ದಾರೆ. ಆಫ್ ಆಫ್ಲೈನ್ ಅಂದರೆ ಆಫ್ಲೈನ್ ಅವಕಾಶವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಏನು ಹೆಚ್ಚಿನ ಸ್ಕೋರ್ ಮಾಡ್ಕೊಂಡ್ರೆ ಜಸ್ಟ್ ಈಗ G P S T R exam ಇದೆ, ಅಲ್ಲಿ ನಾವು ಏನಪ್ಪ ಅಂದರೆ ಇದನ್ನು ಸರಿಯಾಗಿ ಸ್ಕೋರ್ ಮಾಡಲಿಲ್ಲ ಅಂದರೆ ನಾವು ತುಂಬ ನೋವನ್ನು ಪಡಬೇಕಾಗತ್ತೆ. ಯಾಕಂದರೆ ಕೈ ಕೈಯಾಗಿದ್ದಿದ್ದು ನಾವು ಏನಪ್ಪ ಅಂದ್ರೆ ಕಳ್ಕೊಂಡ್ರೆ ನಾಳೆ ನಾವು ತುಂಬ ನೋವನ್ನು ಪಡ್ಕೋಬೇಕಾಗತ್ತೆ. ಅದಕ್ಕಾಗಿ ಎಲ್ಲರೂ ಏನು ಮಾಡಿರಿ, ಎಚ್ಚೆತ್ತುಕೊಂಡು ಇದೇ ಕೊನೆಯ ಅವಕಾಶ ಇರೋದ್ರಿಂದ ನಾವು ಏನಪ್ಪ ಅಂದ್ರೆ ಟೈಮ್ ವೇಸ್ಟ್, ಮುಂದೆ ಟೈಮ್ ವೇಸ್ಟ್ ಮಾಡೋದು ಇದ್ದೇ ಇದೆ. ಟೈಮ್ ವೇಸ್ಟ್ ಆಯಿತು ಅಂದರೆ ಅಲ್ಲಿ ನಮ್ಮ ಲೈಫೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅನ್ನೋದನ್ನು ತಿಳ್ಕೊಂಡು ಏನು ಮಾಡಿರಿ, ಎಲ್ಲರೂ ಎಚ್ಚೆತ್ಕೊಂಡು ಅಭ್ಯಾಸವನ್ನು ಮಾಡಿ. ಇನ್ನೂ ಮೂವತ್ತು ದಿನ, ಮೂವತ್ತು ದಿನ ಅಂದರೆ ಅದು ನಮ್ಗೆ ಗೋಲ್ಡನ್ ಡೇಜ ಅಂತ ಹೇಳ್ಬೋದು. ಅದಕ್ಕೆ ಏನಪ್ಪ ಅಂದರೆ ನೀವು ಒಂದು ಎಚ್ಚೆತ್ತುಕೊಂಡು ಏನಪ್ಪ ಅಂದ್ರೆ ನಾವು ಅಭ್ಯಾಸವನ್ನು ಮಾಡಿದರೆ ಖಂಡಿತವಾಗ್ಲೂ ಏನಾಗುತ್ತೆ, ಇದು ಟಿ ಇ ಟಿ ಸಕ್ಸಸ್ ಆಗುತ್ತೆ. ಇದು ಏನು ಟಿ ಇ ಟಿ ಏನು ದೊಡ್ಡ ಬ್ರಹ್ಮಾಂಡವೇನಲ್ಲ, ಏನಪ್ಪ ಅಂದ್ರೆ I A S question ಪೇಪರೂ ಅಲ್ಲ. ಹೀಗಾಗಿ ಒಂದು ತಿಂಗಳು ಮನಸ್ಸು ಮಾಡಿದರೆ ಏನಪ್ಪ ಅಂದ್ರೆ ನಮ್ಗೆ ಒಳ್ಳೆಯ ರೀತಿಯ ಅವಕಾಶವನ್ನು, ಒಳ್ಳೆಯ ರೀತಿಯ ಸ್ಕೋರನ್ನು ಸಹ ನಾವು ಇದರಿಂದ ಪಡಿಬೋದು ಅಂತ ಹೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡ್ರಿ, ಒಂದು ಕ್ವಶನ್ ಬಿದ್ದಿಲ್ಲ ನಿಮಗೊಂದು ಏನಪ್ಪ ಅಂದ್ರೆ ಎಕ್ಸಾಂಪಲ್ ಹೇಳಬೇಕಾದ್ರೆ ಡೈರೆಕ್ಟ್ ಎಲ್ಲಿ ಬಂದಿದ್ದಾರೆ ನೋಡ್ರಿ, ಕರ್ನಾಟಕದಲ್ಲಿ ಕಂಡು ಬಂದಿರೋ ಪ್ರಥಮ ಸಂಸ್ಕೃತ ಶಾಸನ ಅಂತ ಹೇಳಿದ್ದಾರೆ. ಅಲ್ಲಿ ಯಾವ ಪಾಠನೂ ಬಂದಿಲ್ಲ. ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ಗಳನ್ನು ಓದ್ತಾ ಇದ್ದೀವಿ, ಆದರೆ ಕ್ವಶನ್ ಪೇಪರು ನಮ್ಮ ಪಕ್ಕದಲ್ಲಿ ಇದ್ರೂ ಸಹ ಪಕ್ಕದಲ್ಲಿದ್ದರೆ ನಮಗೆ ಒಂದು ಅನುಕೂಲ ಆಗುತ್ತೆ. ನೋಡ್ರಿ, ಪ ಕರ್ನಾಟಕ ನಮ್ಮ ಹೆಮ್ಮೆ, ಬೆಂಗಳೂರು ಬಗ್ಗೆ ಆಗಲಿ ಮೈಸೂರು ಬಗ್ಗೆ ಆಗಲಿ ಒಂದೊಂದು ವರ್ಷದ ಒಂದೊಂದು ಕ್ವಶನ್ ಪೇಪರಲ್ಲಿ ಭಿನ್ನ ಆಗಿರುತ್ತೆ. ಒಂದೊಂದು ಕ್ವಶನ್ ಪೇಪರಲ್ಲಿ ಒಮ್ಮೊಮ್ಮೆ ವಿಷಯಗಳು ಎಲ್ಲ ಬಂದಿರುತ್ತೆ, ಒಂದೊಂದು ಕ್ವಶನ್ ಪೇಪರಲ್ಲಿ ಬಂದಿರಲ್ಲ. ಅದಕ್ಕೆ ನಾವು ಕ್ವಶನ್ ಪೇಪರ್ಗಳನ್ನ ಪಕ್ಕದಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಅನುಕೂಲ ಆಗುತ್ತೆ. ಅಂದರೆ ಕಡಿಮೆ ಟೈಮ್ದಲ್ಲಿ ಹೆಚ್ಚಿನ ವಿಷಯಗಳನ್ನ ನಾವು ಓದ್ಬೋದು. ಈ ರೀತಿಯಾಗಿ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಲೂ ನೀವು ಏನಪ್ಪ ಅಂದರೆ ಈ ಮೂವತ್ತು ದಿವಸಗಳು ನಮಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾರು ಓದಿಲ್ಲಲೂ ಸಹ ಏನಪ್ಪ ಅಂದ್ರೆ ಓದಿಲ್ಲ, ನಾನು ಇನ್ನೂ ಓದಿಲ್ಲ, ಇನ್ನೇನು ಒಂದು ತಿಂಗಳಾಗ ಇದೆ, ನನಗೆ ಓದೋಕ್ಕಾಗಲ್ಲ, ಎಲ್ಲೋ ಏನು ಆರಾರು ತಿಂಗ್ಳುಗಟ್ಟಲೆ ಓದಿದವರು ಏನಪ್ಪ ಅಂದ್ರೆ ಹೆಚ್ಚಿನ ಸ್ಕೋರ್ ಆಗಿಲ್ಲ ಅನ್ನೋ ಅನ್ನೋರು ಸಹ ಒಂದು ತಿಂಗಳಲ್ಲಿ ನೀವು ಮನಸ್ಸನ್ನು ಚೇಂಜ್ ಮಾಡಿದ್ರೆ ಖಂಡಿತವಾಗಲೂ ನೀವು ಒಳ್ಳೆಯ ಸ್ಕೋರನ್ನು ಮಾಡ್ಬೋದು ಮತ್ತು ಈ ಟಿ ಇ ಟಿ ಎಕ್ಸಾಮನ್ನು ಕ್ಲಿಯರು ಮಾಡ್ಕೋಬೋದು ಅಂತ ಹೇಳಿ ಹೇಳ್ತೀನಿ. ಅದರೊಳಗೆ ಒಂದು ನಾನು ಇನ್ನೊಂದು ಟಿಪ್ಸ್ ಹೇಳ್ಬೇಕಂದ್ರೆ, ಖಂಡಿತವಾಗ್ಲೂ ಈ ಯೂಟ್ಯೂಬ್ ಚಾನಲನ್ನು ಒಮ್ಮೆ ನಾನು ಯಾವುದು ಪ್ರಮೋಷನ್ ಅಂತೇಳಿ ತಿಳ್ಕೊಬೇಡಿ, ಆದರೆ ನಾನು ಫಾಲೋ ಮಾಡ್ತಕ್ಕಂಥ ಯೂಟ್ಯೂಬ್ ಚಾನಲ್ ಅಂದ್ರೆ ಎಲ್ಲ ನೋಡಿರಿ, ನಮಗೆ ನಿಮ್ಗೆ ಪ್ಲೇ ಲಿಸ್ಟ್ನಲ್ಲಿ ಹೋಗಿ ನಾನು ತಿಳಿಸ್ತೀನಿ. ಎಲ್ಲ ವಿಷಯಗಳ ಬಗ್ಗೆ ಹೇಳ್ಯಾರವರು. ಕೆಲವೊಂದು ಕೆಲಸಗಳು ಇರ್ತಾವೆ ಮನೆಯಲ್ಲಿ, ಗೃಹಿಣಿಯರಿಗೆ ಕೆಲಸ ಇರ್ತಾವೆ, ಮತ್ತು ಅದೇ ರೀತಿಯಾಗಿ ನಮ್ಮ ಅಣ್ಣಂದಿರಿಗೂ ಸಹ ಏನಪ್ಪ ಅಂದ್ರೆ ಕೆಲಸ ಇರ್ತಾವೆ.
ಎಲ್ಲರಿಗೂ ನಮಸ್ಕಾರ.
ಆ ಒಂದು ಸಂದರ್ಭದಲ್ಲೂ ಸಹ ನಾವೇನು ಮಾಡ್ಬೋದು, ಹೆಡ್ಫೋನನ್ನು ಹಾಕ್ಕೊಂಡು ಬಸ್ನಲ್ಲಿ ಹೋಗುವಾಗ ಎಲ್ಲ ಈ ಒಂದು ಚಾನಲನ್ನು ನಾವು ಏನು ಮಾಡ್ಬೋದು, ತೆಗೆದು ಅದರಲ್ಲಿರ್ತಕ್ಕಂಥ ವಿಷಯಗಳನ್ನು ನಮ್ಗೆ ಮಾಡ್ಕೊಂಡ್ರು ಸಹ ಏನಪ್ಪ ಅಂದ್ರೆ ಈ ಅಷ್ಟು ಚಾನಲಲ್ಲಿ ಪೇಲ್ ಪ್ಲೇ ಹೋಮ್ ಪ್ಲೇ ಲಿಸ್ಟಲ್ಲಿ ಹೋಗಿ ಈ ಅಷ್ಟು ಚಾನಲ್ಗಳನ್ನು ನಾವು ನೋಡ್ಕೊಂಡ್ರೂ ಸಹ ಏನಪ್ಪ ಅಂದ್ರೆ ಟಿ ಇ ಟಿ ಕ್ಲಿಯರ್ ಆಗುತ್ತೆ.
ನವಚೇತನ.
ಅಷ್ಟು ಏನಪ್ಪ ಅಂದರೆ ವಿಷಯಗಳನ್ನ ಅವ್ರು ಹೇಳಿದ್ದಾರೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ವಿಷಯಗಳನ್ನ ಹೇಳಿದ್ದಾರೆ. ಕ್ವಶನ್ ಪೇಪರ್ ಅಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಯಾರೆ. ಮತ್ತು ಏನಪ್ಪ ಅಂದ್ರೆ ನಾ ಎಲ್ಲರದು ಯೂಟ್ಯೂಬ್ ಚಾನಲ್, ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಅಷ್ಟು ಕ್ಲಿಯರ್ ನನಗೆ ಅನ್ನಿಸ್ಲಿಲ್ಲ. ಇವರು ಏನಪ್ಪ ಅಂದ್ರೆ ಡೈರೆಕ್ಟ್ ವಿಷಯಗಳನ್ನ ಹೇಳ್ಯಾರು, ಯಾವ ರೀತಿಯಾಗಿ ಬೀಳ್ತಾವೆ ಅನ್ನೋದು ಹೇಳ್ಯಾರು, ಅಷ್ಟು ಪರ್ಫೆಕ್ಟಾಗಿ ಹೇಳ್ಯಾರು. ಅಂದರೆ ನಾ ಇಂಗ್ಲೀಷ್ಗಿಂತ ಮೊನ್ನೆ ನಾನು ಎಷ್ಟು ಎಲ್ಲಿ ಎಲ್ಲ ಎಕ್ಸಾಮ್ದಲ್ಲಿ ಇಂಗ್ಲೀಷು ಮತ್ತು ಸೈಕಾಲಜಿ ಸ್ವಲ್ಪ ನಮಗೆ ತುಂಬ ಟಫ್ ಆಗಿತ್ತು. ಹೀಗಾಗಿ ಇವ್ರದ್ದು ಸ್ವಲ್ಪ ಚಾನಲ್ಗಳನ್ನು ನಾನು ನೋಡಿದಾಗ ಅಲ್ಲಿ ಸೈಕಾಲಜಿ ತಿಳಿಸೋ ಮೆಥಡೇ ಬೇರೆ ಆಗಿತ್ತು. ಅಷ್ಟು ಏನಪ್ಪ ಅಂದ್ರೆ ಚೆನ್ನಾಗಿ ಹೇಳಿದರು. ನೀವು ಕೆಲಸ ಕಾರ್ಯ ಒಳಗೆ ಮಾಡುವಾಗ ಒಂದು ಹೆಡ್ಫೋನ್ ಹಾಕ್ಕೊಂಡು ಇವರೆಲ್ಲ ಚಾನಲ್ಗಳನ್ನ ನೀವು ನೋಡಿರಿ, ಅದು ಬೆಸ್ಟ್ ಯೂಟ್ಯೂಬ್ ಚಾನಲ್ ಅಂತೇಳಿ ನಾನು ನಿಮಗೆ ಈ ಒಂದು ಟಿಪ್ಸ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ಒಂದು ಕೊನೆಯ ಒಂದು ಎಕ್ಸಾಮ್ ಅಂತ ತಿಳ್ಕೊಂಡು ಸಹ ಎಚ್ಚೆತ್ಕೊಂಡು ಓದ್ರಿ. ಯಾಕಂದರೆ ಜಿ ಪಿ ಎಸ್ ಟೆಟ್ ಕರೆದಾಗ ಅಪ್ಪ ನಂದು ಟಿ ಇ ಟಿ ಪಾಸ್ ಆಗಲಿಲ್ಲ, ನಾನು ಇದಕ್ಕೆ ಅವಕಾಶ ಇಲ್ಲ ಅನ್ನೋದು, ಬಿ ಎಡ್ ಮುಗಿಸಿ ನಾವು ಏನಪ್ಪ ಅಂದ್ರೆ ಅವಕಾಶ ಸಿಗಲಿಲ್ಲ ಅಂದರೆ ತುಂಬ ನೋವಾಗುತ್ತೆ. ಇದು ಕೊನೆಯ ಬ ಅವಕಾಶ, ಮತ್ತು ಇನ್ನು ಏನಪ್ಪ ಅಂದ್ರೆ ಅವಕಾಶ ಸಿಗಲ್ಲ, ಅವನು ಕರೆಯಲ್ಲ, ಮಂತ್ರಿಗಳು ಕರೆಯಲ್ಲ, ನಮ್ದು ಏನಪ್ಪ ಅಂದ್ರೆ ಕನಸು ನನಸಾಗಲ್ಲ. ಅದಕ್ಕೆ ಏನಪ್ಪ ಅಂದರೆ ಎಚ್ಚೆತ್ತುಕೊಂಡು ಮೂವತ್ತು ದಿನ ನಮಗೆ ಮುನ್ನೂರು ಅವಕಾಶವನ್ನು ತಂದು ಕೊಡ್ತಿರ್ತಕ್ಕಂಥ ಒಂದು ಅವಕಾಶ ಇದು. ತುಂಬ ಏನಪ್ಪ ಅಂದರೆ ಎಫರ್ಟ್ ಹಾಕಿ ಒಳ್ಳೆಯದಾಗಲಿ ಎಲ್ಲರಿಗೂ.